ರಸ್ತೆಗಳು ಕೆಟ್ಟದಾಗಿದ್ರೆ ಅದಕ್ಕೆ ನಾನೊಬ್ಬನೇ ಯಾಕೆ ಬಯಸ್ಕೊಳ್ಬೇಕು ಅಂತ ಹೇಳುವ ನಿತಿನ್ ಗಡ್ಕರಿ ಒಳ್ಳೆಯದರ ಕ್ರೆಡಿಟ್ ಅನ್ನು ಇತರರಿಗೆ ನೀಡೋಕೆ ತಯಾರಿದ್ದಾರೆ. ಒಬ್ಬ ಕೇಂದ್ರ ಮಂತ್ರಿ ಇಷ್ಟು ಹೊಣೆಗೇಡಿಯಾಗಿ ಯಾಕೆ ಮಾತಾಡ್ತಾರೆ? ಕೆಟ್ಟದ್ರ ಹೊಣೆ ಎಲ್ಲರದ್ದೂ ಆಗಿರಬಹುದು, ಆದ್ರೆ ನೈತಿಕ ಹೊಣೆಗಾರಿಕೆ ಆ ಸ್ಥಾನದಲ್ಲಿ ಕೂತಿರುವ ಅವರದ್ದೇ ಆಗಿರ್ಬೇಕಲ್ವಾ? ರಸ್ತೆಗಳ ಕಳಪೆ ಸ್ಥಿತಿಗೆ ನಾನೊಬ್ಬನೇ ಯಾಕೆ ಬಯಸ್ಕೊಳ್ಬೇಕು ಅಂತ ಕೇಳಿರುವ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ವಿಡಿಯೋ ವೈರಲ್ ಆಗಿದೆ. ಹೆದ್ದಾರಿ ನಿರ್ಮಿಸಿದ ಗುತ್ತಿಗೆದಾರರು, ಅಧಿಕಾರಿಗಳು ಮತ್ತು ಎಂಜಿನಿಯರ್ಗಳ ಹೆಸರುಗಳು ಹಾಗೂ ಅವರ ಸಂಪರ್ಕ ವಿವರಗಳೊಂದಿಗೆ ಕ್ಯೂಆರ್ ಕೋಡೆಡ್ ಸೈನ್ ಬೋರ್ಡ್ಗಳನ್ನು ಹಾಕ್ತೀವಿ. ಇದರಿಂದ ರಸ್ತೆಯ ಸ್ಥಿತಿಗೆ ನಿರ್ದಿಷ್ಟವಾಗಿ ಯಾರು ಜವಾಬ್ದಾರರು ಅಂತ ತಿಳಿಯತ್ತೆ ಅಂತ ಹೇಳಿದ್ದಾರೆ. ರಸ್ತೆ ಗುಂಡಿಗಳಿದ್ರೆ ಮಾಧ್ಯಮದವರು ನನ್ನ ಫೋಟೋ ಮಾತ್ರ ಯಾಕೆ ಹಾಕಬೇಕು? ಗುತ್ತಿಗೆದಾರರ ಫೋಟೋ ಕೂಡ ಹಾಕ್ಲಿ, ಸೆಕ್ರೆಟರಿ, ಅಧಿಕಾರಿಗಳ ಫೋಟೋನು ಬರಲಿ, ಎಲ್ಲವೂ ನನ್ನ ಕುತ್ತಿಗೆಗೆ ಯಾಕೆ ಬರುತ್ತೆ ಅಂತ ಕೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನಾನ್ಯಾಕೆ ಎಲ್ಲದಕ್ಕೂ ಉತ್ತರ ನೀಡ್ಲಿ ಅಂತ ಹೇಳಿರುವ ನಿತಿನ್ ಗಡ್ಕರಿ, ವಿಪಕ್ಷಗಳು ಇದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಳ್ತಿವೆ ಅಂತ ಹೇಳಿದ್ದಾರೆ. ಅವರ ಈ ಮಾತುಗಳು ಚರ್ಚೆಗೆ ಗ್ರಾಸವಾಗಿವೆ.
मैंने अभी एक बात की कि अभी स्कैनर एक साइन लगाकर एक रोड पर कोई भी जनता को ये मालूम हो जाए कि ये रोड मंत्री कौन है, सेक्रेटरी कौन है, उसका फोन नंबर क्या है, कौन सा कॉन्ट्रैक्टर है, कौन ने कौन एग्जीक्यूटिव इंजीनियर था, उसका फोन नंबर, सब डिटेल दो, तो ताकि प्रेस वाले मेरा फोटो क्यों छापे, मैं क्यों गाली खाऊं, कॉन्ट्रैक्टर का भी फोटो छपे <laughs> गड्ढे वाले रोड पर जाते, कंसल्टेंट का भी छपे, सेक्रेटरी का भी छपे, पूरा मेरे गले पे क्यों लटक जाता वो कि सोशल मीडिया में मैं जवाब देते क्यों घूमूं। तो अब मैंने तय किया कि ये सबको जानकारी उपलब्ध करा कर होगी धुलाई उनकी। जो खराब काम करेंगे वो खाएंगे, पता चलेगा लोगों को।
ಪ್ರಯಾಣಿಕರಿಗೆ ತಾವು ಓಡಾಡ್ತಾ ಇರುವ ರಸ್ತೆಯನ್ನ ಯಾರು ನಿರ್ಮಿಸಿದ್ದಾರೆ ಅನ್ನೋದರ ಸಂಪೂರ್ಣ ಮಾಹಿತಿ ಇನ್ನು ಸಿಗಲಿದೆ. ಇದಕ್ಕಾಗಿ ಹೆದ್ದಾರಿ ಬದಿಯ ಫಲಕಗಳಲ್ಲಿ ಕ್ಯೂಆರ್ ಕೋಡ್ ಅಳವಡಿಸಲಾಗುತ್ತೆ. ಪ್ರಯಾಣಿಕರು ಸ್ಕ್ಯಾನ್ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ಳಬಹುದು ಅಂತ ಅವರು ಹೇಳಿದ್ದಾರೆ. ಯೋಜನೆ ಪೂರ್ಣಗೊಂಡ ನಂತರ ಹತ್ತು ವರ್ಷಗಳ ಕಾಲ ಪ್ರತಿಯೊಬ್ಬ ಗುತ್ತಿಗೆದಾರ ನಿರ್ವಹಣೆಗೆ ಜವಾಬ್ದಾರ. ರಸ್ತೆಯಲ್ಲಿ ಗುಂಡಿ ಸೇರಿದಂತೆ ಇತರೆ ದೋಷಗಳಿದ್ರೆ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಹೊಣೆಗಾರರು, ಅವುಗಳನ್ನು ಸರಿಪಡಿಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ದೆಹಲಿಯಲ್ಲಿ ಭಾರತೀಯ ಕೈಗಾರಿಕಾ ಒಕ್ಕೂಟ ಆಯೋಜನೆ ಮಾಡಿದ್ದ ಸ್ಮಾರ್ಟ್ ರಸ್ತೆಗಳ ಸಮ್ಮೇಳನದಲ್ಲಿ ಅವರು ಮಾತನಾಡ್ತಿದ್ರು. ಹೊಸ ಕ್ಯೂಆರ್ ಕೋಡ್ ವ್ಯವಸ್ಥೆ ಹೆದ್ದಾರಿ ಯೋಜನೆಗಳನ್ನು ಹೆಚ್ಚು ಪಾರದರ್ಶಕವಾಗಿಸಲಿದೆ. ಅಲ್ಲದೆ ಹೊಸ ಮಾನದಂಡಗಳ ಅಡಿಯಲ್ಲಿ ಈ ಫಲಕಗಳಲ್ಲಿ ಆಸ್ಪತ್ರೆ, ಪೊಲೀಸ್ ಠಾಣೆ, ಪೆಟ್ರೋಲ್ ಪಂಪ್ಗಳು, ಪಂಚರ್ ರಿಪೇರಿ ಅಂಗಡಿಗಳು, ವಾಹನ ಸೇವಾ ಕೇಂದ್ರಗಳು ಮತ್ತು ಇ ಚಾರ್ಜಿಂಗ್ ಕೇಂದ್ರಗಳು ಸೇರಿದಂತೆ ಸುತ್ತಮುತ್ತಲಿನ ಕನಿಷ್ಠ ಇಪ್ಪತ್ತು ಅಗತ್ಯ ಸೇವೆಗಳ ವಿವರಗಳನ್ನು ಮತ್ತು ಸಂಬಂಧಿತ ಸಹಾಯವಾಣಿ ಸಂಖ್ಯೆಗಳನ್ನು ನೋಡಲಾಗಿರುತ್ತೆ ಅಂತ ಹೇಳಿದ್ದಾರೆ. ರಸ್ತೆಗಳ ಬಗ್ಗೆ ಟೀಕೆ ಬಂದ ತಕ್ಷಣ ಯಾಕೆ ಗಡ್ಕರಿ ವಿಚಲಿತರಾಗಿದ್ದಾರೆ? ಟೀಕೆ ಬಂದ್ರೆ ಎಲ್ರೂ ಹೊಣೆ, ತಾವೊಬ್ಬರೇ ಅಲ್ಲ ಅಂತ ಹೇಳ್ತಿರುವ ಅವರು ಕ್ರೆಡಿಟ್ ವಿಷಯಕ್ಕೆ ಬಂದಾಗ ಅದನ್ನು ಕೂಡ ಎಲ್ರದ್ದು ಅಂತ ಹೇಳ್ತಾರ. ಮೋದಿ ಸಂಪುಟದಲ್ಲಿ ಗಡ್ಕರಿಯವರದ್ದು ಬೇರೆಯದ್ದೇ ವ್ಯಕ್ತಿತ್ವ ಎನ್ನುವ ಅಭಿಪ್ರಾಯಗಳಿದ್ವು. ಆದರೆ ಅವರಾಡಿದ ಈ ಮಾತು ಅವರೇನು ವಿಭಿನ್ನರಲ್ಲ ಅಂತ ತೋರಿಸಿದೆ. ಬಿಜೆಪಿ ಸರ್ಕಾರದಲ್ಲಿರುವ ಯಾವುದೇ ಸಚಿವರಿಗಿಂತ ಇವರು ಭಿನ್ನವಾಗಿಲ್ಲ.
ಜನರ ಹಣವನ್ನ ಬಳಸುವ ಯೋಜನೆಯೊಂದರ ವಿಫಲತೆಯನ್ನ ಬೇರೆಯವರ ಹೆಗಲಿಗೆ ಹಾಕಿ ಹೀಗೆ ಕೈ ತೊಳೆದುಕೊಳ್ಳೋದು ಒಳ್ಳೆ ಲಕ್ಷಣವಂತೂ ಅಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.